ಅರವತ್ತೊಂಬತ್ತು ಲಕ್ಷ ಇದೆಯಲ್ರಿ ಕ್ಲೈಮು ಅಂದ್ರೆ ಒಂದ್ ರೂಪಾಯಿ ಇದ್ರು ಅದೇ ಕಾನೂನು ಆರ್ನೂರು ಕೋಟಿ ಇದ್ರು ಅದೇ ಕಾನೂನು ಆರ್ ಯು ಗೋಯಿಂಗ್ ಬೈ ದಿ ಪ್ಲೈಂಟ್ ವ್ಯಾಲ್ಯೂ ಆರ್ ಆರ್ ಗೋಯಿಂಗ್ ಬೈ ದಿ ಪ್ರಿನ್ಸಿಪಲ್ಸ್ ಆಫ್ ಲಾ ಏನೋಪ್ಪ ನೀವು ನೀವ್ ಹೇಳ್ತಾ ಇದ್ದೀರಿ ನಾನು ಲೀವ್ ರೆಕ್ಸ್ಯೂಸ್ ಮಾಡ್ಬಿಟ್ಟಿದ್ದೀನಿ ಮುಂದೆ ನಿಮಗ್ ಉಂಟು ಅಂತು ಹೈಕೋರ್ಟ್ ಉಂಟು ಅಂತ ಯೋಚನೆ ಮಾಡ್ತೀರಿ ನೀವು ಮಾಡೋ ಕೆಲಸ ಮಾಡಿ ಮುಂದಿನ ನನ್ನ ಜವಾಬ್ದಾರಿ ಸ್ಪೆಷಲ್ ಬೇಲೀಫ್ ಅಂತ ದಿನಕ್ಕೆ ಹತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ಬೇಕು ಅಂತ ಅದು ಕಾನೂನಾತ್ಮಕವಾದ ಖರ್ಚು ಮಿಕ್ಕಿದ್ ನಿಮಗ್ ಗೊತ್ತಿದ್ದು ಸೊ ಮಾಡಿ ಮಾಡಿದೀವಿ ಅದರಿಂದ ಕೆಲಸ ಮಾಡಿದ್ರಿಂದ ಅದರದ್ದು ಎಲ್ಲ ಮಜಲುಗಳನ್ನ ದಾಟಿ ಬಂದಿರೋದ್ರಿಂದ ಎಲ್ಲಮ್ಮ ಅಲ್ಲಪ್ಪ ಐ ಆಲ್ಸೋ ಕೇಮ್ ಫ್ರಮ್ ದೇರ್ ಅಂತ ಹೇಳ್ತಾ ಇದೀನಿ ನಾನು ನಾಗಭೂಷ್ಣ ಅವ್ರೆ ನಾವು ಯಾವತ್ತು ನಮ್ಮ ಹುಡುಗರಲ್ಲಿ ಅಂದ್ರೆ ನೆಕ್ಸ್ಟ್ ಜನರೇಷನ್ ಅಲ್ಲಿ ನಂಬಿಕೆ ಇಟ್ಕೊಳ್ಳೋಣ ನನ್ ಕಾಲ ನಿಮ್ ಕಾಲ ಎಲ್ಲ ಮುಗೀತು ಈಗೆಲ್ಲ ಗೂಗಲ್ ಯುಗ ಇಲ್ಲ ನಂದು ಮುಗೀತು ನಾಲ್ಕೂವರೆ ವರ್ಷ ಅಷ್ಟೇ ಡೇ ಗ್ರೋಸ್ ನಾನು ಎಷ್ಟ್ ದಿನ ತೊಳ್ಕೊಂಡಿದ್ದೀನಿ ಇಲ್ಲ ನೋಡೋಣ ಅದೊಂಥರ ಅದೊಂಥರ ನೋಡೋಣ ಬಟ್ ಆಸ್ ಆಫ್ ನಾವು ತಡ್ತೀವಿ ಬರೇ ಕಾನೂನು ಕೋರ್ಟು ಕಚೇರಿ ಇಷ್ಟಕ್ಕೆ ನಿಲ್ಲಿಸ್ಕೊಂಡ್ಬಿಡ್ಬೇಕಾ ಇಲ್ಲ ಇನ್ನೇನಾದ್ರು ಜೀವನದಲ್ಲಿ ಆಧ್ಯಾತ್ಮಿಕವಾಗಿ ಸ್ವಲ್ಪ ಮುಂದುವರಿಬೇಕಾ ಜೀವನದ ಬರೇ ಸಾರ್ಥಕ ಬರೇ ಇಷ್ಟಕ್ಕೆ ನನ್ನ ಕುಟುಂಬ ಪೋಷಣೆಗೆ ನಿಂತೋಬೇಕಾ ಎಲ್ಲ ನೋಡೋಣ ಏನಿವೆ ಈ ದಿ ನಾಲೆಡ್ಜ್ ಹಿಯರ್ ಅಕ್ಯುಮುಲೇಟೆಡ್ ವಿಲ್ ನಾಟ್ ಗೋ ವೇಸ್ಟ್ ಬಿಕಾಸ್ ಮೈ ಸನ್ ಈಸ್ ಇನ್ ಫೋರ್ತ್ ಇಯರ್ ಸೊ ಅವ್ನು ನಡ್ಸ್ಕೊಂಡು ಹೋಗ್ಲಿ ಅವರೆಲ್ಲ ಮಾಡ್ಕೊಂಡೋಗ್ಲಿ ನಾವೇನೋ ಕೆಲಸ ಮಾಡಿದೀವಿ ಅಷ್ಟು ಸಾಕಾಗುತ್ತೆ ನೀವೆಲ್ಲ ಇದ್ದಿರಲ್ಲ ಅದಕ್ಕೆ ಯಾಕೆ ಯೋಚನೆ ಮಾಡೋದು ಒಳ್ಳೆ ಚೆನ್ನಾಗ್ ಆಯ್ತಲ್ಲ ನಾನು ಹೇಳ್ಬಿಟ್ಟಿದ್ದೀನಿ ನಾನು ಒಂದೇ ಮಾತು ಹೇಳ್ಬಿಟ್ಟಿದ್ದೀನಿ ನೋಡಪ್ಪ ನನ್ ಕೆಳಗಡೆ ನೀನ್ ಕಲ್ತ್ಕೋತೀನಿ ಅಂದ್ರೆ ಐ ಆಮ್ ಎ ವೆರಿ ಟಫ್ ಮಾಸ್ಟರ್ ಸೊ ನನ್ಗೂ ನಿನ್ಗೂ ಜಗಳ ಆಗುತ್ತೆ ಬೆಸ್ಟ್ ಥಿಂಗ್ ಈಸ್ ಯು ಗೋ ಜಾಯಿನ್ ಅದರ್ ಆಫೀಸ್ ಯು ಲರ್ನ್ ಬೆಟರ್ ಅಂತ ಅವಲ್ಲ ನಾನ್ ಕೇಳಿದೆ ಅಂದ್ರೆ ಅಪ್ಪನ ಹತ್ರ ನನ್ನ ಮಗ ನನ್ನ ಮಾತು ಕೇಳ್ತೇನೆ ಅಂತ ನಮಗ್ ನಂಬಿಕೆ ಇಲ್ಲ ಅರ್ಧ ಹಾಕಿಬಿಟ್ರು ಐದ್ ಸತಿ ಅರ್ಧ ಬಿಟ್ರು ರಿಟರ್ನ್ ಸ್ಟೇಟ್ಮೆಂಟ್ ನೀವ್ ಹೇಳಿದ್ರಲ್ಲ ಪ್ಲೀಡಿಂಗ್ಸ್ ಅಂತ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಐದು ಸತಿ ಅರ್ಧ ಬಿಟ್ರು ರಿಟರ್ನ್ ಸ್ಟೇಟ್ಮೆಂಟ್ ಪರ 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 ಅಂತ ನಾನು ಐದು ಸತಿ ಬರ್ಕೊಂಡೋದ್ರೆ ಐದು ಸತ್ತಿನ ಹರಿದಾಕ್ಬಿಟ್ರು ನನಗೆ ತುಂಬಾ ಬೇಜಾರಾಗೋಯ್ತು ಕೋಪದಲ್ಲೇ ಒನ್ ಮಾತಂದೆ ಆಯ್ತು ಯಾವ್ದು ಸರಿ ಇಲ್ವಲ್ಲ ನೀವು ಅದೇನ್ ಸರಿಯಾಗಿದ್ಯೋ ಹೇಳಿ ಬರ್ಕೊಡಿ ಇಲ್ಲೇ ಹೇಳಿ ಹೆಂಗ್ ಮಾಡ್ಬೇಕು ಅಂತ ಹ್ಞೂ ಹಂಗೆ ಕೇಳು ನಾವು ಹೇಳ್ಕೊಡ್ತೀನಿ ಹೇಳಿ ಕೂಡ್ಸಿದ್ರು ಒಂಬತ್ತು ಮುಖಾಲು ಆಗೋಬಿಟ್ಟಿದೆ ಪಾಗ್ಲಾಕ್ ಬಿಟ್ಟಿದ್ದೀವಿ ವಾಪೀಸು ಕೆಳಗಡೆ ಅಮ್ಮ ಕಾಯ್ತಾ ಇದ್ದಾರೆ ಊಟ ಮಾಡಿ ಮಲಗ್ಬೇಕು ಅಂತ ಮನೆ ಇರುತ್ತಲ್ಲ ಕೂತ್ಕೋ ಬರ್ಕೋ ಬರ್ಕೊ ಟೈಪ್ ಮಾಡ್ಕೊಂಬ ಇಲ್ಲ ಕೈಯಲ್ಲಿ ಬರಿ ಒಂದ್ ಸೈಡ್ ಶೀಟ್ ತರಬೇಕು ಕೂತ್ಕೋಬೇಕು ಕ್ಲಿಪ್ ಹಾಕೋಬೇಕು ಕೂತ್ಕೊಂಡ್ರು ಬರೀ ಈಗ ಪ್ಯಾರ ಬೈ ಪ್ಯಾರಾ ತಕೋ ಬರ್ಕೋ ಎಲ್ಲ ಬರೆದ್ರು ನೋಡು ಅಂದ್ರು ಎಲ್ಲ ನೋಡ್ದೆ ನನ್ಗೆ ಇನ್ನೇನು ಅವತ್ತು ಆರ್ಗ್ಯುಮೆಂಟ್ ಮಾಡೋ ಮೂಡಲ್ಲಿ ಇರ್ಲಿಲ್ಲ ಅವ್ರ ಹತ್ರ ಒಂದು ಎರಡು ಮೂರು ದಿವಸ ಬಿಟ್ಟು ಕೇಳ್ದೆ ಇದೆಲ್ಲ ಬರಿಬೇಕಾಗಿತ್ತಲ್ಲ ಅಂತ ಅದೆಲ್ಲ ಬರಿಬೇಡ ಬರಿ ಬೇಡ ಅದಕ್ಕೆ ನಾನು ಹೇಳಿದಷ್ಟು ಅಂತ ಆಮೇಲೆ ಅದನ್ನ ಕೂತ್ಕೊಂಡು ಮಾರನೇ ದಿನ ನಾನೇ ಟೈಪ್ ಮಾಡಿ ಇನ್ನೂ ಟೈಪ್ ರೈಟ್ರ್ ಕಾಲ ನಾನೇ ಟೈಪ್ ಮಾಡಿ ರಿಟರ್ನ್ ಸ್ಟೇಟ್ಮೆಂಟ್ ಫೈಲ್ ಮಾಡಿದ್ವಿ ಐ ಸ್ಟಿಲ್ ರಿಮೆಂಬರ್ ದಟ್ ಕೇಸ್ ಕೆ ಜಿ ವಿಶಾಲಾಕ್ಷಿ ವರ್ಸಸ್ ಕೆ ಜಿ ಜಗನ್ನಾಥ್ ಅಂತ ಕೇಸ್ ಆಯ್ತಲ್ಲ ಹಾಕಿದ್ವಿ ಒಂದು ಬೇಸಿಸ್ ಮೇಲೆ ರಿಟರ್ನ್ ಸ್ಟೇಟ್ಮೆಂಟ್ ತಯಾರು ಮಾಡಬೇಕಾಗಿತ್ತು ಏನ್ ಸಿಕ್ತಿದ್ರೊಗಡೆ ನೀನ್ ನೋಡಿ ಹೇಳು ಅಂದ್ರು ಅವ್ರು ಕೇಳಿದಿದ್ದೇನೋ ಪ್ರಶ್ನೆ ಆ ಪ್ರಶ್ನೆ ಕೇಳೋದು ಒಂಥರ ಆರ್ಟ್ ಅದು ಆ ಪ್ರಶ್ನೆ ನಾವು ಫಾರ್ಮ್ ಮಾಡಿಕೊಟ್ಟಿದ್ವಿ ಅದಕ್ಕೆ ಅವ್ರು ಉತ್ತರ ಕೊಟ್ಟಿದ್ವಿ ವಾಟ್ ಡಿಡ್ ಯು ಅಚೀವ್ ಫ್ರಮ್ ದಿಸ್ ಅಂದ್ರು ಗೊತ್ತಾಗ್ಲಿಲ್ಲ ಅಂದೆ ನಿಧಾನಕ್ಕೆ ಇನ್ನೊಂದು ಓದು ಓದ್ಬಿಟ್ಟು ನಾಳೆ ಹೇಳು ಏನು ಅಚೀವ್ ಮಾಡಿದ್ವಿ ಅಂತ ಆಮೇಲೆ ನಾನು ಎಲ್ಲ ಕೂತ್ಕೊಂಡು ನಾಲ್ಕು ನಾಲ್ಕು ಸತಿ ಓದ್ದೆ ಹಾಲು ಇಳಿಯದ ಕಡಬಂ ತುರುಕಿದಂತೆ ಅಂತ ಕಡುಬು ರುಚಿಯಾಗಿರುತ್ತೆ ಆದ್ರೆ ಚಿಕ್ಕ ಮಗು ಹಾಲೇ ಇಳಿತಿಲ್ಲ ಅದಕ್ಕೆ ನೀವು ಕಡುಬು ತುರುಕ್ ಬಿಟ್ರೆ ಶಿವಾಯ ನಮಃ ಆಮೇಲೆ ಇನ್ನೂ ಒಂದ್ಸರ್ತಿ ಓದು ಓದ್ದೆ ಮಧ್ಯಾಹ್ನ ಅಲ್ಲಿ ಒಂದೂವರೆನಲ್ಲಿ ನಲ್ಲಿ ಗಾಡಿ ಹಾಕೊಂಡು ಕೂತಿದ್ದಿ ಜೆರಾಕ್ಸ್ ಅಂಗಡಿ ಪಕ್ಕ ಮರದ ಕೆಳಗಡೆ ಆಗ ಬಿ ಕೆ ಸೋಮಶೇಖರ್ ಬಹಳ ಮರ ನಡೆಸಿದ್ರಲ್ಲಿ ಈಗ ಕಾರ್ ಪಾರ್ಕಿಂಗ್ ಇದೆಯಲ್ಲ ಅಲ್ಲಿ ಗೊತ್ತಾಯ್ತು ಅಂದೆ ಏನು ಒಂದು ವಿ ಹವ್ ವಿಕಮ್ ಫಿಫ್ಟಿ ಪರ್ಸೆಂಟ್ ಓನರ್ ಆಫ್ ದಿ ಪ್ರಾಪರ್ಟಿ ಸೂಟ್ ಸೀಡಲ್ ಪ್ರಾಪರ್ಟಿ ವಂಡರ್ಫುಲ್ ಅಂದು ಹೋಗು ನಡಿ ಅಂತೇಳಿ ಅಲ್ಲಿ ಕಡಲೆ ಬೀಜ ನಂದಿನಿ ಬರ್ಫಿ ಆಗಡೆ ತಿಂತಿದ್ದು ಅದಕ್ಕೆ ಹೋಗಿ ಅಮ್ಮದು ತಿಂದ್ಬಿಟ್ಟು ನಡಿ ಈಗ ಅಂತ ನೋಡಿದೆ ಅವನ ಕ್ವಶನ್ ಹೆಂಗ್ ಮಾಡ್ತು ಫಿಫ್ಟಿ ಪರ್ಸೆಂಟ್ ಆಫ್ ದಿ ಸೂಟ್ ಪ್ರಾಪರ್ಟಿ ಫಸ್ಟ್ ಡಿಫೆಂಡೆಂಟ್ ಓನರ್ ಅಂತ ಅವನೇ ಒಪ್ಕೊಂಬಿಟ್ಟ ಆರ್ಡರ್ ಸಿಕ್ಸ್ ಫೋಲ್ ಫೋರ್ ಅಲ್ಲಿ ಪ್ರಶ್ನೆ ಕೇಳಿದ್ದಕ್ಕೆ ಸೊ ಇನ್ನೇನು ನೀವು ಮಾಡ್ಬೇಕಾಗಿರೋದು ಇನ್ ಫಿಫ್ಟಿ ಪರ್ಸೆಂಟ್ ಹೆಂಗ್ ಡೈಜೆಸ್ಟ್ ಮಾಡ್ಕೋಬೇಕು ಅಂತ ಅದೊಂದು ವಾಲ್ಯೂಮ್ ಬರಿಬೋದು ಅದೊಂದು ಕೇಸನ್ನ ಇಟ್ಕೊಂಡ್ರೆ ವಾಲ್ಯೂಮ್ ಬರಿಬೋದು ಒಂದು ಒಂದು ಪಾರ್ಟಿಷನ್ ಸೂಟ್ ನಡೆಸೋದು ಹೆಂಗೆ ಅಂತ ಅದರ ಎಫೆಕ್ಟ್ ಇದು ಐ ಎಮ್ ನಾಟ್ ಬೂಸ್ಟಿಂಗ್ ಮೈ ಸೆಲ್ಫ್ ದಟ್ ಇಸ್ ಹೌ ಐ ಹವ್ ಬಿನ್ ಟ್ರೈನ್ಡ್ ಇಲ್ಲ ಇಲ್ಲ ತುಂಬಾ ಚೆನ್ನಾಗಿರೋರು ಬರ್ತಾರೆ ಮೊಫೀಸಿಲ್ ನಲ್ಲಿ ನೀವು ಹಂಗ ಅನ್ಕೋಬೇಡಿ ತುಂಬಾ ಚೆನ್ನಾಗಿರೋ ಲಾಯರ್ಸ್ ಇದ್ದಾರೆ ತುಂಬಾ ಚೆನ್ನಾಗಿರೋ ಲಾಯರ್ಸ್ ಇದ್ದಾರೆ ಮೊಫೀಸಿಲ್ ನಲ್ಲಿ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಇದ್ರು ಗೌರಿಬಿದ್ನೂರ್ ಇದ್ರು ದೊಡ್ಡಬಳ್ಳಾಪುರದಲ್ಲಿ ಇದ್ರು ರಾಮನಗರದಲ್ಲಿ ಇದ್ರು ಬಹಳ ಬಹಳ ನೀಟಾಗಿ ಮಂಡ್ಯದಲ್ಲಿ ಇದ್ರು ನಮ್ಮಷ್ಟು ಸೊಫೆಸ್ಟಿಕೇಶನ್ ಕೇಳದಲ್ನೇ ಇರ್ಬೋದು ದೇ ನ್ಯೂ ದಿ ಫಸ್ಟ್ ಪ್ರಿನ್ಸಿಪಲ್ಸ್ ಜಸ್ಟ್ ಲೈಕ್ ದಟ್ ನಮ್ಮ ಇವ್ರದ್ದು ಆಫೀಸ್ ಎಷ್ಟು ಮ್ಯಾಟರ್ಸ್ ಮಂಡ್ಯದ ಬರ್ತಾ ಇತ್ತು ಅವ್ರ ಅವರು ಅವ್ರ ಒಬ್ಬರು ಸೈಡ್ ಅಪಿಯರ್ ಆದ್ರೆ ನಾವ್ ಇನ್ನೊಬ್ಬರು ಸೈಡ್ ಅಪಿಯರ್ ಆಗ ಬೇಕಾದಷ್ಟು ಮಂಡ್ಯ ಮ್ಯಾಟರ್ಸ್ ಬೇಕಾದಷ್ಟು ಲಕ್ಷ್ಮೀನಾರಾಯಣಂತರ ಕ್ಲೈಂಟ್ ಎಲ್ಲ ನೀವು ಕೊಡೋರು ಬಡವರ ಕ್ಲೈಂಟ್ ನಂಗೆ ಕೊಡೋರು ರಿಯಾಲಿಟಿ ಅದವರು ಅವ್ರದ್ದು ಒಂದ್ ಹತ್ರ ಜಡ್ಜ್ ಹತ್ರ ಜಗಳ ಮಾಡ್ಕೊಂಡ್ಬಿಟ್ಟಿದ್ರು ಸೆವೆಂಟೀನ್ ಆಫ್ ಏಯ್ಟಿ ಟು ಅಂತ ಕಮಲಮ್ಮ ಅಂತಂದು ಹದಿನೆಂಟು ಎಕರೆ ತೆಂಗಿನ ತೋಟದ್ದು ರಾಮನಗರದಲ್ಲಿ ನಡೀತಿತ್ತು ಸೂಟು ಅವರು ಜಡ್ಜ್ ಇದ್ದವ್ರು ಅಂತದ್ದೇನು ಜಗಳ ಮಾಡ್ಕೊಳ್ಳೋ ಅಂತ ಜಡ್ಜ್ ಅಲ್ಲ ಅವ್ರೇನ ಕೇಳಿದ್ರು ಇವ್ರೇನೋ ಅಂದ್ಬಿಟ್ರು ಅದು ಸ್ವಲ್ಪ ಮಾತುಕತೆ ಬೆಳೆದ್ಬಿಡ್ತು ಅದೊಂಥರ ಆಗ್ಬಿಡ್ತು ಅದ್ರಲ್ಲಿ ನನ್ನ ಎಂಗೇಜ್ ಮಾಡಿದ್ದೆ ಓಕೆ ನಾವ್ ಇಲ್ಲಿಂದ ಹೋದ್ರೆ ನಾವು ಹೋಗೋಷ್ಟೊತ್ತಿಗೆ ಅಜೆಂಡ್ಮೆಂಟ್ ತೊಗೊಂಡ್ಬಿಡೋರು ಅದು ರಾಮನಗರ ಗುಡ್ಡದ ಮೇಲಿಂದ ಕೋರ್ಟ್ ಇತ್ತು ನಾವು ಆ ಕಡೆ ಕಾರಲ್ಲಿ ಬಂತು ಅಂದ್ರೆ ಅಜೆಂಡ್ ಮಾಡ್ಬಿಡೋರು ಅದಕ್ಕೆ ಏನ್ ಮಾಡ್ಬಿಟ್ಟಿದ್ವಿ ಈ ಸರಿ ಬಹಳ ಉಪಯೋಗಿಸ್ಬಿಟ್ಟು ಹಿಂಭಾಗದಿಂದ ಇನ್ನೊಂದು ರಸ್ತೆ ಇದೆ ಭಾರತೀಯ ವಿದ್ಯಾ ಸಂಸ್ಕೃತಿ ಅಂತ ಶಾಲೆ ಅಂತ ಆಕಡೆ ಇಂದನ ಕೋಟ್ ಹೋಗೋದಿತ್ತು ಈಗ ಮೈನ್ ರೋಡ್ ಗೆ ಬಂದ್ಬಿಟ್ಟಿದೆ ಅಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ಅಲ್ಲಿಂದ ಹೊರಟುಬಿ ಇರ ಅಜಾಯ್ಮೆಂಟ್ ಕೇಳಕ್ಕೆ ಅಂತ ಈ ಕಡೆ ಕಾರ್ ನೋಡ್ತಾನೆ ಇದ್ದಾರೆ ಕೇಸ್ ಕರೆದ್ರು ಐ ಆಮ್ ಐ ರೆಡಿ ಐ ಆಮ್ ಹಿಯರ್ ಅಂತ ಅಂದ್ಬಿಟ್ಟೆ ಇದರಲ್ಲ ನಡೆಸಿಬಿಡಿ ಅಂತ ಅಂದ್ ಹಿಡ್ಕೊಂಡು ಬಿಟ್ರು ಡೋಜನೆভিল ಮನ್ನೆ ನಾನು ಒಂದು ಅಂತ ஹோಡ್ರೋಸ್ಟಲ್ ಬರ್ತಿನಿ ಆಫ್ ಅದ್ರಲ್ಲಿ ಇರೋದು ಕೆಲವು ಭಾಗ ಎಲ್ಲ ಆ ಕಮಲಮ್ಮನ್ ಕೇಸ್ ನಲ್ಲಿ ನಡೆಸಿದ್ ಕ್ವಶನ್ಸ್ ರಾಮನಗರ ಸಿವಿಲ್ ಜೀನಿಯರ್ ಡಿವಿಜನ್ ಕೋರ್ಟ್ ಅಲ್ಲಿ ಮಂಥಾ ರಾಮಮೂರ್ತಿ ಅಂತ ದರ್ ಇಸ್ ಎ ಆಥರ್ ಲಾ ಆಫ್ ವಿಲ್ಸ್ ಬೈ ಮಂಥ ರಾಮಮೂರ್ತಿ ಅಂತ ಇಸ್ ಎ ಆನ್ ದ ರೈಟ್ ಒಳ್ಳೆ ಪುಸ್ತಕ ಟು ಕೀಪ್ ಇಟ್ ಕಾಮೆಂಟ್ರಿ ಬೈ ಮಂಥ ರಾಮಮೂರ್ತಿ ಅಂತ ಲಾ ಆಫ್ ವಿಲ್ಸ್ ಅಂತ చాక్లెట్ కలర్ బైండింగ్ పుస్తక నాత్ర ఇట్ కొండిదిన దాని తర్స్ కొండే నేను కరెక్షన్ కోస నేను హోగవగా నేను ಧಾರವಾಡకు తొండోది ఐ కేరిడ్ దట్ బుక్ దల్ల డౌట్ బంతదల్ల హకొండిన దన అలీ రోల్ ఆఫ్ అటెస్టింగ్ విట్నెస్ నా ఇర్లిలా ఆ భాగం వన్ బర్దిదిని హిస్ నాట్ ఏ మియర్ సైనర్ ఆఫ్ ది డాక్యుమెంట్ ఇట్ ఇస్ ది హూ యాక్చువల్లీ హూ puts the ಇಂಟೆನ್ಶನ್ ಆಫ್ ದಿ ಎಕ್ಸಿಕ್ಯೂಟರ್ ಇನ್ ಟು ದಿ ರಿಯಾಲಿಟಿ ದಟ್ ಇಸ್ ದಿ ಆ ಕೃಷ್ಣರಾವ್ ಜಜ್ಮೆಂಟ್ ನಿಸ್ಪಿ ಅಟೆಸ್ಟಿಂಗ್ ವಿಟ್ನೆಸ್ ನ ಪ್ರಾಮುಖ್ಯತೆ ಯಾಕೆ ಬೇರೆ ಡಾಕ್ಯುಮೆಂಟ್ಗೆ ಇಲ್ದೇ ಇರುವಾಗ ಈ ಡಾಕ್ಯುಮೆಂಟ್ಗೆ ಕಾನೂನೇ ಯಾಕೆ ಅಟೆಸ್ಟಿಂಗ್ ವಿಟ್ನೆಸ್ ನ ನೀವು ಮಾಡಲೇಬೇಕು ಅಂತ ಎಕ್ಸ್ಪೆಕ್ಟ್ ಮಾಡುತ್ತೆ ಅದರ ಉದ್ದೇಶವೇನು ಅನ್ನೋದನ್ನ ಒಂದು ಐದಾರು ಪ್ಯಾರಾಗ್ರಾಫ್ ಅಲ್ಲಿ ಉಳಿಯೋದು ಯಾವ್ದು ಉಳಿಯುತ್ತೆ ಅಂದ್ರೆ ಅದೊಂದು ಉಳಿಯುತ್ತೆ ಅಂತ ಯಾವ್ದಾದ್ರು ಒಂದೆರಡು ಅದಲ್ಲೆಲ್ಲ ಕೇಳಿದ್ ಆಲ್ ರೈಟ್ ವಿಲ್ ಕಂಟಿನ್ಯೂ ಟುಮಾರೋ ಎನಿ ಡೇ ಆಫ್ಟರ್ಡ್ಸಿ ಸಿ ಎಂ ನಾಗ್ಭೂಷಣ ಇನ್ ಪಾಟ್ ಟು ಹಿಯರ್ ಫರ್ದರ್ ರಿಲೀಸ್ಡ್ ಆನ್ ಸಿಕ್ಸ್ ಲೆವೆನ್ ಅಟ್ ಟೂ ತರ್ಟಿ